ಏನಂತಾನೋ ಏನೋ ನಮ್ಮ ಅಣ್ಣಯ್ಯ. ಏನು ಮಾಡೋಣ, ಎಲ್ಲಿಗೆ ಹೋಗಕ್ಕೂ ನನಗಿವಾಗ ನನಗೆ ಯಾರೂ ಇಲ್ಲ. ನಮ್ಮ ಸಣ್ಣಮ್ಮನೂ ಮಾತಾಡ್ಸಲ್ಲ. ಯಾರು ಅಷ್ಟು ಹತ್ರ ಸಂಬಂಧಿಕರು ಯಾರೂ ಇಲ್ಲ ನನಗೆ. ಅವ್ರ ಕಡೆಗಳನ್ನೆಲ್ಲ ದೂರ ಮಾಡ್ಕೊಂಡಿದ್ದೀನಿ. ಯಾರು ಅಷ್ಟು ಹತ್ರದ ಸಂಬಂಧಿಕರಿಲ್ಲ. ಏನು ಮಾಡ್ತೀನಿ, ನಮ್ಮ ಅಣ್ಣಯ್ಯರ ಮನೆಗೆ ಬಂದೆ. ನಮ್ಮ ಅಣ್ಣ ಏನಂತಾನೋ ಏನೋ. ಹೆಂಗ ಇಲ್ಲೇ ಇರ್ತೀನಿ, ಅವನಾಗಿ ಅವ್ನು ಕರೆದ್ರೆ ಹೋಗ್ತೀನಿ, ಸುಮ್ಮನೆ ಇಲ್ಲಿ ಕುಕ್ಕಂತೀನಿ. ಹೋಗ್ತೀನಿ ಅಂತ ಹೇಳಿ ಅಲ್ಲಿ ಹೇಳಿ ಬಂದಿದ್ದೀನಿ. ಏನು ಮಾಡ್ತೀಯ, ನಮ್ಮ ತವ್ರ ಮನೆಯವ್ರನ್ನ ಬಿಟ್ಕೊಡ್ಬಾರ್ದು, ನಮ್ಮ ಅಣ್ಣಯ್ಯರನ್ನ ಬಿಟ್ಕೊಡ್ಬಾರ್ದು ಅಂತ ಸುಮ್ಮನೆ ನಮ್ಮ ಅಣ್ಣನ ಬಗ್ಗೆ ನಾನು ಸುಮ್ಮನೆ ಹೊಗಳ್ಕೊಂಡಿದ್ದಾತು ಅಲ್ಲಿ. ಏನೋ ನಮ್ಲೇಳು. ಇಲ್ಲೇ ಕುಕ್ಕಂತೀನಿ.
ಅಮ್ಮ, ಅಮ್ಮ, ನೋಡಲ್ಲಿ ಮಾಮ ಅಲ್ಲೈತೆ. ಮಾಮ, ತಿಪ್ಪೇಶ್ ಮಾಮ, ತಿಪ್ಪೇಶ್ ಮಾಮ.
ಬತ್ತಾನ, ಸುಮ್ಮನಿರು. ಅವನೇನು ಅಂಬಲ್ಲಮ್ಮ, ಅವಳೆ. ಅವಳು ಒಳ್ಳೆಯವಳಲ್ಲ. ಏನು ಮಾಡ್ತೀಯ, ಅವಳ್ದೆ ನನಗೆ ಇವಾಗ. ನಮ್ಮ ಅಣ್ಣಯಿಂದೇನು ನನಗೇನು ಚಿಂತಿಲ್ಲ. ಅವನೇನು ಎತ್ತೊಡೆದ್ರು ಬತ್ತಾನೆ. ಏನಂದ್ರು ಅವನೇನೇನು ಇದು ಮಾಡಲ್ಲ, ಹೆಂಗ ಸುಮ್ಕಿರ್ತಾನೆ. ಈಗ ಇವಳೇನೆ ಹಿಂಗೆ ಮಾಡೋದು.
ಓ, ಯಾಕೋ ಬಂದಿರಂಗೈತೆ ನಮ್ಮ ಚೌಡಮ್ಮ ಅಲೇನೆ. ಥೋ, ಏನು ಹೇಳೋಣಪ್ಪ ಇವಾಗ?
ಬಾ, ಮದ್ವಿಲ್ದಂಗೆ ಹಂಗೆ ಇದ್ರು ಇರ್ತಿದ್ದೆ, ಯಾಕೆ ಮದುವೆ ಮಾಡ್ದೆ ಅಂತ ನನ್ನ ನಾಟ್ಗಳಿಗೆ ತಾಣಕ್ಕೆ ಕೊಟ್ಟು ನನ್ನ ಎಷ್ಟು ಅಯ್ಯನಿಸ್ತಾನ ಗುಲಾಮ. ಅಲ್ಲ, ನೀನು ಅಂತ ತಗೊಂಡೋಗಿ ನನ್ನ ಕಟ್ಟೋದಕ್ಕೆ ನಾನು ಸುಮ್ಮನಿದ್ದಿದ್ರೆ ಮದ್ವಿಲ್ದಂಗೆ ಹಂಗೆ ಇದ್ರು ಇರ್ತಿದ್ದೆ. ತೀರಾ ಕೂಲಿನ ಬಾಲಿನ ಮಾಡ್ಕೊಂಡು ತಿಂದು ಇರ್ತಿದ್ದೆ. ಒಂದಿಟ್ಟು ಸಣ್ಣದಾಗ ಒಂದಿಟ್ಟು ಒಕ್ಕ ಮಕ್ಕ ಒಂದಿಟ್ಟು ಮನಿಕೆ ಮಕ್ಕ ಒಂದಿಟ್ಟು ಗೂಡು ಕೊಟ್ಟಿದ್ರೆ ಸಾಕಾಗಿತ್ತು ನನಗೆ, ಹೆಂಗ ಇರ್ತಿದ್ದೆ ಅಂತವ್ರಿಗೆ ತಾಣಕ್ಕೆ ಕೊಟ್ಟು ಇವತ್ತು ನೋಡಿ ಎಷ್ಟು ಅಯ್ಯ ಅನಿಸ್ತಾನೆ. ಎಷ್ಟು ದಿವ್ಸ ಹಂಗೇನೆ ಮಂಗ್ಳೆ ಹಂಗಿದ್ದ, ಈಗ ಎಷ್ಟು ಅಯ್ಯ ಅನಿಸ್ತಾನೆ ನನ್ನ ಮಗ ಹಂಗೇನೆ.
ಥೋ, ಒಳ್ಳೆ ನಮ್ಮ ಬಸಪ್ಪ ಏನು ಮಾಡ್ದ ಇವಾಗ? ಏನಾತು? ಯಾಕೆ ಹಿಂಗೆ ಅಳ್ತಾ ಇದೀಯಾ? ಹಾಂ, ಇವಾಗ ಏನಾತು ಅಂತ?
ಹ್ಞೂ, ಒಳ್ಳೇನು, ನಾನೇ ಒಳ್ಳಾಳಲ್ಲ ಹೇಳು. ತಂಗಿನ ಬೇಕಾದ್ರೆ ಬಿಟ್ಕೊಡ್ತೀಯಾ, ಅವನು ಮಾತ್ರ ಬಿಟ್ಕೊಡೋದಿಲ್ಲ ನೋಡು. ಅಲ್ಲ, ಅವನು ಒಳ್ಳೇನಂತೆ ಒಳ್ಳೇನು. ಅಲ್ಲ, ಬಾರೆ ಹಸಿಕ್ ಹೋಗು ಅಂತೇಳಿ ಕಾಲು ಇಟ್ಕೊಂಡು ವಾರಕ್ಕೆ ದರ ದರ ಹೇಳ್ದ. ಬಾರೆ ಹೋಗು ಅಂತ ಹೇಳಿ. ಏನು ನೋಡಿರೆ, ತಂಗಿ ಎಂಬುದೊಂದಿಟ್ಟು ಪ್ರೀತಿ ಇಲ್ಲ. ನಾನು ನನ್ನ ಗಂಡನ ಮನೆಯಾಗೆ ಬಿಟ್ಕೊಡ್ಬಾರ್ದು ನಮ್ಮ ಅಣ್ಣಯ್ಯನ, ತವ್ರ ಮನೆಯವ್ರನ್ನ ಬಿಟ್ಕೊಡ್ಬಾರ್ದು ಅಂತ ನಮ್ಮ ಅಣ್ಣಯ್ಯ ಕರೀತಾನೆ. ನಮ್ಮ ಅಣ್ಣಯ್ಯ ಬಾ ರಮಣಿ ಅಂತ ಕರೀತಾನೆ, ಬಂದ್ರೆ ಸಾಕು ಅಂತ ನಮ್ಮ ಅಣ್ಣಯ್ಯ ಕಾಯ್ತಾ ಇದ್ದಾನೆ ಅಂತ ಹೇಳಿ ನಿನ್ನ ಬಗ್ಗೆ ನಾನು ಹೆಂಗೆ ಹೇಳ್ಕೊಂಡಿದ್ದೀನಿ. ನಿನಗೆ ನನ್ನ ಬಗ್ಗೆ ಒಂದು ಈಟುನು ಕಾಳಜಿ ಇಲ್ಲ, ನನ್ನ ಮೇಲೆ ಪ್ರೀತಿ ಇಲ್ಲ ನಿನಗೆ. ಹೇಳು, ನಾವೇ ಅಣ್ಣಯ್ಯ ಅಣ್ಣಯ್ಯ ಅಂತ ಹೇಳಿ ನಿನ್ನ ಮೇಲೆ ಅಷ್ಟೊಂದು ಇದು ಮಾಡೋದು. ನಿನಗೆ ತಂಗಿ ಎಂಬುದು ಒಂದಿಷ್ಟು ಇಲ್ಲ. ತಂಗಿ ಎಂಬುದು ಇದ್ದಿದ್ರೆ ನಾನು ಅವತ್ತೇನೆ ಆಸ್ಪತ್ರೆ ಬಂದಾಗ ಬಾರಮ್ಮಣಿ ಯಾಕೆ ಒಂದೆರಡು ದಿನ ಸೆನಕ್ಕಿಲ್ಲ, ನಮ್ಮ ಮನೆಯಾಗ ಒಂದೆರಡು ದಿನ ಇದು ಬರುವಂತೆ ಅಂತ ಹೇಳಿ ಕರಿತಿದ್ದೆ. ಹಾಂ, ತಂಗಿ ಎಂಬುದು ಒಂದಿಟು ನಿನಗೆ ಪ್ರೀತಿನೇ ಇಲ್ಲ.
ತೋ, ಹಂಗೇನಿಲ್ಲಮ್ಮ. ನೀನೇನಂದೆ? ಯಾಕ ಸೆನಕ್ಕಿಲ್ಲ, ಬತ್ತೀನಿ ಅಂತ ಅಂದೆ. ಅದಕ್ಕೆ ಬಾರಮ್ಮ ಅಂತ ಅಂದಮ್ಮ. ನಂದೇನಿಲ್ಲ, ನಿಮ್ಮ ಅಕ್ಕೆ ಅಂದೇನೆ, ಅವಳು ನೋಡ್ಕೊಂಬದ, ಅವಳು ಉಂಬಕ್ ಮಾಡಿಕೊಳ್ಳವಳು ಅಂತ. ಈಗ ನಮ್ಮ ನ್ಯಾಡ್ಗೆ ಕಣಮ್ಮ, ಮೊದಲು ನ್ಯಾಡ್ಗೆ ಅದು. ಇವಾಗ ನನ್ನ ಮಕ್ಳು ಮೆಜಾರಿಟಿ ಬಂದಮೇಲೆ ನಮ್ಮ ಮಕ್ಳದೇ ಎಲ್ಲನ ನಾನು ಯಾಕೆ ಹೇಳೋಕ್ಕಾಗುತ್ತೆ ಹೇಳು? ಬಾ, ಇವಾಗ ಯಾಕೆ ಬಂದಿದ್ದು ಹೇಳು.
ಮಾಮ ಮಾಮ, ಅಪ್ಪಯ್ಯ ಹೋಯ್ತು. ಅಮ್ಮಗೆ ಕಾಲು ಹಿಡ್ಕೊಂಡು ವರ ಕೇಳಿತು. ಅಪ್ಪಯ್ಯ ಹೋಯ್ತೈತೆ.
ನೋಡು, ಆ ಹುಡುಗಿ ಹೇಳ್ತೈತಿ ಕೇಳಿಸ್ಕೆ. ನನಗೆ ಈ ದಿವಸ ವಾಲ್ಟ್ ಸುಮ್ಮನಾಗಿದ್ದೀನಿ. ಇಲ್ಲಿ ಬಿಡು, ಇಲ್ಲಿ ಬಂದರೆ ನನಗೆ ಯಾರು ಗೌರವ ಕೊಡ್ತಾರೆ? ಏನಿಲ್ಲ, ನನಗೇನು ಯಾರೇನು ಬಾರಮ್ಮ ಅಂತ ಹೇಳಿ ಕರ್ದು ತುಂಬ ಕಿಕ್ಕರಿಲ್ಲ ಅಂತ ಹೇಳಿ ಸುಮ್ಮನೆ ಇದ್ದೀನಿ, ಸುಮ್ಮನೆ ಇದ್ದೀನಿ. ನಾನು ಇಲ್ಲೋಡು ಯಾತು ಮಾತಾಡೋಕ್ಕೋಗಿಲ್ಲ, ಯಾತು ಮಾತಾಡೋಕ್ಕೋಗಿಲ್ಲ. ಈ ವಾರದಿಂದಲೂ ವಾಲ್ಟು ಬ್ಯಾಕ್ ತಗೊಂಡು ವಾಲ್ಟು ಸುಮ್ಮನಾಗಿ ಬಿಡತ್ತ. ಅಲ್ಲಿ ಹೋದ್ರೆ ನನಗೇನು ಗೌರವ ಇಲ್ಲ. ತವ್ರ ಮನೆ ಅಂತ ನಾವು ಕಷ್ಟಕ್ಕೆ ಹೋಗಕ್ಕೆ ನನಗೇನು ತವ್ರ ಮನೆ ಇಲ್ಲ ಅಂತ ಏನು ಮಾಡೋಣ? ವರ ಕೇಳಿದ್ಮೇಲೆ ಇನ್ನೇನು ಮಾಡೋಣ ಹೇಳು? ಎಲ್ಗೂ ಹೋಗೋಕ್ಕಾಗಲ್ಲ. ನನಗೆ ಇನ್ನೇನು ಬೇರೆ ದಾರಿ ಇಲ್ದಲೇ ನಾನು ಇಲ್ಲಿಗೆ ಬಂದೈದ್ನಪ್ಪ. ನಿನ್ನ ನೋಡ್ಕೊಂಬದು ನಿನಗೆ ಬಿಟ್ಟಿದ್ದು. ಮಗ, ನಿನ್ನ ನನ್ನ ನೋಡ್ಕೊಂತೀಯ ಬಿಡ್ತೀಯೋ ಗೊತ್ತಿಲ್ಲ. ನನಗೆ ಎಲ್ಗೂ ಹೋಗೋಕ್ಕಾಗ್ದಲಕ್ಕೆ ಮನ್ಸು ನೋವಾಗಿರೋದಕ್ಕೆ ನನ್ನ ತವ್ರ ಮನೆ ಐತೆ ಅಂತ ಹೇಳಿ ಬಂದಿದ್ದೀನಿ. ಅದೇನು ಮಾಡ್ಕೊಂತೀಯ ನೋಡಪ್ಪ, ಅದೇನು ಮಾಡ್ತೀಯ, ಅದೇನು ನನ್ನೇನು ನೀನು ಮನೆಯಾಗ ಇಕ್ಕೊಂತೀಯ, ಅದೇನು ಮಾಡ್ತೀಯ ಗೊತ್ತಿಲ್ಲ. ಕರ್ಕೊಂಡೋಗಿ ಬಿಟ್ಟು ಬರ್ತೀಯೋ, ಬಸಪ್ಗೆ ಹೇಳ್ತೀಯೋ, ಯಾಯಪ್ಗೆ ಹೇಳ್ತೀಯೋ, ಅದು ಏನು ಮಾಡ್ತೀಯೋ ಗೊತ್ತಿಲ್ಲ. ನಾನಂತೂ ನಿನ್ನ ಮನೆ ಬಾಗಿಲಿಗಿದ್ದೀನಿ. ಕಷ್ಟ ಅಂತ ಹೇಳಿ ನಮ್ಮ ಅಣ್ಣಯ್ಯ ಅಂತ ಬಂದಿದ್ದೀನಿ. ಕಷ್ಟಕ್ಕೆ ತವ್ರೈತೆ ಅಂತ ಬಂದಿದ್ದೀನಿ. ಏನು ಮಾಡೋದು? ನಾನು ನಾಲಾರಂತೆ ಇದ್ದು ನಾನು ನಾಲಾರಂತೇನೆ ಯಾರು ನಾನು ಇಷ್ಟಪಟ್ಟಾರ ಮದುವೆ ಆಗಿದ್ರೆ ಚೆನ್ನಾಗಿರ್ತಿದ್ದೆ. ಏನು ಮಾಡ್ತೀಯ? ಎರಡನೇ ಮದುವೆ ಆಗಿರೋ ನೀ ತಾಂಡೋಗಿ ಕೊಟ್ಟು ಇಷ್ಟೊಂದು ಎಂಬದಾತು. ಮದುವೆ ಆಗಿ ಹೋಗ್ತಿದ್ದಂಗೆ ಆ ಹುಡುಗರು ಸಾಕ್ರಿ ಮಾಡಿದೆ. ಹಾಂ, ಹೋಗಿ ಅವ್ರು ಸಾಕ್ರಿ ಮಾಡಿ ಎಲ್ಲ ಬೊಗಳಿ ಇವಾಗ ಎಲ್ಲನ ತೀರ್ತಲ್ಲ, ತೇಲ್ ತೀರ್ತಲ್ಲ, ಅದಕ್ಕೆ ಹಿಂಗೆ ಆಡ್ತಾನೆ. ಇವಳು ಯಾಕಪ್ಪ ಈ ಬೇವರ್ಸ್ ನ್ಯಾಲೆ ಬಂದವಳೆ, ಯಾಕೆ ಬಂದ್ಲ? ಓಕೆ, ಚೆನ್ನಾಗಿದೆಯಾ? ಹ್ಞೂ, ಚೆನ್ನಾಗಿದ್ದೀನಿ. ಏನು ಮಾಡೋಣ, ನನ್ನ ಗಂಡವ್ರ ಮಾತು ಕೇಳಿ, ಅಕ್ಕಪಕ್ಕದವ್ರ ಮಾತು ಕೇಳಿ ಒದ್ದು ಕಳಿಸ್ತಾ ಇರಬೇಡ, ಹೋಗು ನಿಮ್ಮ ಅಣ್ಣನ ಮನೆ ಬಾಗಿಲಿಗೆ, ನಿಮ್ಮ ಅತ್ತೆ ಅಂತಾಳು ನಿಂತಾಳು, ನಿಮ್ಮ ಅತ್ತೆ ನಿನಗೆ ಕೂಳಾಕಲ್ಲ ಅಂತ ಹೇಳಿ ಒಂದು ಕಳಿಸ್ಬಿಟ್ಟ. ಅದಕ್ಕೆ ನಾನು ಏನೇ ಅಂದ್ರೂ ಬಿಟ್ಕೊಡ್ಲಿಲ್ಲ ಅದಕ್ಕೆ ನಿನ್ನ. ನಮ್ಮ ಅತ್ತೆ ನಮ್ಮ ಅಣ್ಣ ಎಂತಾರಂಬೋದು ಗೊತ್ತಿಲ್ದಲೆ ನೀನು ಮಾತಾಡ್ತಾ ಇದೀಯ. ನಮ್ಮ ಅಣ್ಣಯ್ಯ ನಮ್ಮ ಅತ್ತೆ ಬಂದ್ರೆ ಸಾಕು ಅಂತ ಕಾಯ್ತಿರ್ತಾರೆ. ನಮ್ಮ ಅಣ್ಣಯ್ಯ ಬಾರಮ್ಮಣೆ ಒಂದೆರಡು ದಿನ ಇದ್ದೋಗ್ಮಂತೆ ಅಂತ ಕರೀತಾನೆ ಅಂತ ಹೇಳಿ ನಾನು ಏನೇಂದ್ರೂ ಬಿಟ್ಕೊಡ್ಲಿಲ್ಲ. ಅದಕ್ಕೆ ನೀವು ನನ್ನ ಮಾತಾಡ್ಸಲ್ಲ ಅಂತ ಹೇಳಿ ನಾನೇ ನಿಮ್ಮನ್ನ ಅವ್ರ ತ ಬೈಕೆಂಬ್ಲಿಲ್ಲ. ನನ್ನ ಗಂಡನ ತಗಾಗ್ಲಿ, ನನ್ನ ಗಂಡನ ಮನೆಯಾಗ್ಲಾರ ತಗಾಗ್ಲಿ, ಅಕ್ಕಪಕ್ಕ ತಗ್ಲಾರ ತಗಾಗ್ಲಿ, ನಮ್ಮ ಅತ್ತಿಗೆ ಇಂಥವಳು ಅಂತ ನಾನು ಯಾರ ತಗೂ ಹೇಳ್ಕೊಂಡಿಲ್ಲ. ಅದಕ್ಕೆ ನಾನು ಇನ್ನೂವರೆಗೂ ಯಾರ ತಗ ಹೇಳ್ಕೊಂಡಿಲ್ಲ. ನಮ್ಮ ಅತ್ತಿಗೆ ಕರೀತೈತೆ, ನಮ್ಮ ಅತ್ತಿಗೆ ಒಳ್ಳೇದು ಅಂತ ಹೇಳ್ಕೊಂಡಿದ್ದೀನಿ ಹೊರತು ನಾನು ಯಾವತ್ತೂ ಹೇಳ್ಕೊಂಡಿಲ್ಲ. ಆದರೆ ನಿಮಗೆ ನನ್ನ ಮೇಲೆ ಇನ್ನೂ ಸಿಟ್ಟು ಹೋಗಿಲ್ಲ ಅನ್ಸುತ್ತೆ. ಹಿಂಗೆ ಜಗಳ ಮಾಡ್ಕೊಂಡು ಯಾಕ ನನ್ನ ಗಂಡಂತಾಗೆ ಬಂದಿದ್ದೀನಿ, ಮನೆಯಾಗಿರ್ಬೇಡ ಹೋಗು ಅಂತ ದಿನ ಜಗಳ ಮಾಡೋನು ನಾನು ಬರ್ತಿರ್ಲಿಲ್ಲ. ಅದಕ್ಕೆ ಇವತ್ತು ಅವನೇ ಹೊರಕ್ಕೆ ಆಗ್ತಾ ಬ್ಯಾಗ್ ತೆಗೆದು ಏನು ಮಾಡೋಣ, ಎಲ್ಲಿಗೆ ಹೋಗಕ್ಕೂ ನನಗೆ ಇವಾಗ ಎಲ್ಲಿಗೆ ಹೋಗೋಣ ಹೇಳು? ಕಷ್ಟ ಅಂತಂದರೆ ಹೆಣ್ಮಕ್ಳಿಗೆ ತವ್ರ ಮನೆನೇ ತಾನೇ ನೆನಪಾಗೋದು. ಅದಕ್ಕೆ ತವ್ರ ಮನೆಗೆ ಬಂದಿದ್ದೀನಿ. ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನೀವೇನಾನ ಅಂದ್ರಿ ಏನಾನ ತಿಳ್ಕೊಳ್ರಿ. ಈಗ ನೀನು ಏನಂತ ಗೊತ್ತಿಲ್ಲ, ನಿಮ್ಮ ಮನೆ ಬಾಗ್ಲಿಗೆ ಬಂದಿದ್ದೀವಿ, ಇದ್ರ ಮೇಲೆ ನಿನ್ನ ಇಷ್ಟ. ಅದಕ್ಕೆ ಅದೇನಾನ ಮಾತಾಡು, ಏನಾನ ಅನ್ನು, ನನ್ನ ಏನಾದರೂ ಅನ್ನು ನೀನು.
ಅರೆ ರೇ ರೇ ರೇ, ನೆಟ್ಟಗೆ ಸಂಸಾರ ಮಾಡ್ಕೊಂಡು ಗಂಡ ಮಕ್ಕಳು ಅಂತ ಇದ್ರೆ ಯಾರು ಕಳಿಸ್ತಾರೆ? ನೀನು ಮಾಡೋ ಕೇಣಿ ಬುದ್ಧಿಗೆ ಹಿಂಗೆ ಮಾಡ್ತಾರೆ. ನಿಂತಾಗೇನು ಅಷ್ಟಿಷ್ಟಿಲ್ಲ ಕಣೆ ಕೇಣಿ, ಒಂದು ತಟ್ಟಿ ಐತೆ ಕೇಣಿ. ಕೇಣಿ ಬುದ್ಧಿ ಇರೋದಕ್ಕೆ ಮತ್ತೆ. ರಸ್ಕೇಣಿ ಮುಂಡೆ ನೀನು, ನೀನು ಒಳ್ಳಾಳಲ್ಲ. ನನ್ನ ಮನೆ ಬಾಗಿಲಿಗೆ ಯಾಕೆ ಬಂದು? ನನ್ನ ಮದುವೆ ಆಗಿ ಬಂದಾಗ ಹೆಂಗೆ ಅಂತಿದ್ದಿ? ಇವಾಗ ನಿನ್ ಗಂಡ ಯಾಕೆ ಮತ್ತೆ ಒತ್ತು ಕಳಿಸ್ತಾ? ನಿಂತಾಗ ಒಳ್ಳೆ ಬುದ್ಧಿ ಐತೇನಿ? ನಮ್ಮ ಅತ್ತೆ ತಗೆ ಒಳ್ಳೆ ಬುದ್ಧಿ ಇಲ್ಲ ಅಂತಿದ್ದಲ್ಲ, ಮದುವೆ ಆಗ್ದಂಗೆ ಇಲ್ಲಿ ಉಳ್ಕೊಂಡು ನಾನು ಅವಾಗ ಎಷ್ಟಯ್ಯ ಅನ್ನಿಸ್ತಿ ಹೋಗೆ. ಇನ್ನೇನ ನನ್ನ ಮನೆ ಬಾಗಿಲಿಗೆ ಬಂದವಳು.
ನೀನ ಒಂದು 5 ನಿಮಿಷ ನಾನು ಹೇಳೋದು ಕೇಳು. ಯಾಕೆ ಜಗಳ ಮಾಡ್ಕೊಂಡು ಬಂದೈತೆ ಅವತ್ತು ಬೇರೆನೇ, ಯಾಕೆ ಚೆನ್ನಾಗಿಲ್ಲ ಅಂತಂತು ಆಸ್ಪತ್ರೆ ತಕ್ಕ ಬಂದಿತ್ತು. ಅದಕ್ಕೇನೆ ಬಾರಮ್ಮ ಒಂದು 2 ದಿನ ಇದು ಬರುವಂತೆ ಅಂತ ಕರೆದೆ. ಬಿಡತ್ತ, ಏನೋ ಬಂದೈತೆ ಒಂದು 2 ದಿನ, ಏನೋ ಬೇಜಾರ ಮನೆ ನನ್ನ ಮೇಲೆ ಎಲ್ಲರ ಮನೆಯಾಗ ಇರ್ತವೆ, ಏನು ಮಾಡೋದು?
ಅದೇ ಮತ್ತೆ ಏನು ಮಾಡ್ತೀಯ, ಎಲ್ಲರೂ ಹಿಂಗೆ ಬದುಕಕ್ಕಾಗಲ್ಲ. ಎಲ್ಲ ಮನೆಯ ಮೇಲೆ ಯಾವುದಾದ್ರೂ ಒಂದು ಸಮಸ್ಯೆ ಇದ್ದೇ ಇರ್ತವೆ. ಮನುಷ್ಯನಿಗೆ ಎಲ್ಲ ಕಷ್ಟ ಬಂದೇ ಬರುತ್ತೆ. ಏನು ಮಾಡೋಣ, ನನ್ನ ಗಂಡನ ತಗೆ ಕೆಟ್ಟಗಳಿಗೆ ಜಗಳ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೇನೆ ಇವಾಗ ಏನದಕ್ಕೆ ಇವಾಗ ನೀವು ಈ ಮನಸ್ನಾಗ ಇಕ್ಕೇಬೇಡ್ರಿ, ಹಳೇದೆಲ್ಲ ನಡೆದಿರೋದು ಏನೋ ಆಗಿರುತ್ತೆ. ಮನೆಯಾಗೆ ಜಗಳ ಆಡ್ತೀವಮ್ಮ, ಏನು ಮಾಡೋಕ್ಕಾಗುತ್ತೆ ಹೇಳು. ನಿನ್ನ ಇಲ್ಲೋಡು, ನಿನ್ನ ಮಕ ನೋಡೋಕ್ಕೂ ನನಗೆ ಅಸಹ್ಯ ಆಗುತ್ತೆ. ಅಲ್ಲ ಅವತ್ತಿಗೆ ನೋಡು ಹೆಂಗೆ ಮಾತಾಡುತ್ತೆ. ಅಲ್ಲ ನೋಡು, ಒಂದಿಷ್ಟ ನಾನು ಬಂದವಳಲ್ಲ ಮನೆ ಬಾಗಿಲಿಗೆ ಹೆಣ್ಮಗಳು, ಬಾರಮ್ಮ ಒಳಕ್ಕೆ ಅಂತ ಕರಿಯಂಗಿಲ್ಲ. ಅಣ್ಣ ಏನೇ ಅಂದ್ರೆ ನಾನು ನಿನ್ನ ನಂಬಿಕೆ ಬಂದಿದ್ದೀನಿ. ನಾನು ನೀನು ಒಡ ಹುಡ್ತಾರು, ಆಮೇಲೆ ಬಂದಿರೋದು ಎಮ್ಮ. ಆಮೇಲೆ ಬಂದಿರೋಳಿಗೆ ಯಾಕೆ ಹೆದರಿಕೆ ಬೇಕು? ನಡಿ ಅಣ್ಣ, ಬಾ ಒಳಕ್ಕೆ ಹೋಗೋಣ.
ಏನು ಮಾಡೋಕ್ಕಾಗುತ್ತೆ ಬಾರಮ್ಮ ಮತ್ತೆ. ಹಾಂ, ನಾನೆಲ್ಲ ಹೇಳ್ತೀನಿ ಅವಳಿಗೆ, ಬಾ. ಏನು ಮಾಡೋಣ ಹೇಳು? ಹಾಂ, ಇವಾಗ ಒಂದೆರಡು ದಿನ ಕಷ್ಟ ಅಂತ ಬಂದಮೇಲೆ ಯಾರನ್ನ ಏನು ಅಂತಾರೆ ನಮ್ಮನ್ನು? ಸುಮ್ಕಿರು, ನೀನೇನು ಮಾಡಬೇಡ, ನಾನು ಬಸಪ್ಪನ ಕೇಳ್ತೀನಿ, ಯಾಕೆ ಏನು ಅಂತ ಕೇಳ್ಕೊಬಿಡ್ತೀನಿ. ಒಂದೆರಡು ದಿನ ಇರು. ಸುಮ್ಮನೆ ಇಲ್ಲೋಡು, ನಿಮ್ಮ ಅತ್ತೆ ತಾಗ ಯಾತ ಮಾತಾಡೋಕೆ ಹೋಗ್ಬೇಡ, ಉಸಿರು ಬಿಡ್ಬೇಡ. ಅವಳು ಹೇಳಿದ್ ಕೇಳ್ಕೊಂಡು ಸುಮ್ಮನೆ ಇರೋದು ಕಲಿ ಅಷ್ಟೇ. ಅವಳನ್ನೇನು ಒಂಬಕ್ಕೆ ಹೋಗ್ಬೇಡ, ಅವಳನ್ನ ಯಾತು ಕೇಳೋಕೆ ಹೋಗ್ಬೇಡ, ಏನೂ ಇಲ್ಲ. ಏನಾನ ಬೇಕಿದ್ರೆ ನೀನು ನನ್ನ ಕೇಳು.
ಸರಿ ಆಯ್ತಪ್ಪ, ನಾನೇನು ಅವಳನ್ನ ನೆಚ್ಕೊಂಡು ಬಂದಿಲ್ಲ, ನಿನ್ನ ನೆಚ್ಕೊಂಡು ಬಂದಿರೋದು. ನಮ್ಮ ಅಣ್ಣ ಇದ್ದಾನೆ, ಒಡ ಹುಟ್ಟಿದ್ದ ಅಣ್ಣಯ್ಯ ಅಂತೇಳಿ ಬಂದಿರೋದು. ಅವಳು ನೆಚ್ಕೊಂಡು ಬಂದಿದ್ರೆ ನಾನು ಯಾಕೆ ಅವಳನ್ನ ಕೇಳೋಕೆ ಹೋಗ್ತಿದ್ದೆ? ನಾನು ನಿನ್ನೆ ನೆಚ್ಕೊಂಡು ಬಂದಿರೋದು, ಅದಕ್ಕೆ ನಾನು ನಿನ್ನ ಕೇಳ್ತಾ ಇರೋದು. ಅವಳನ್ನ ಯಾಕೆ ಕೇಳೋಣ? ಅವಳನ್ನೇನು ಕೇಳಲ್ಲ. ಅವಳನ್ನೇನು ಕೇಳೋದಿಲ್ಲ, ಅವಳನ್ನ ಮಾತಾಡ್ಸೋಕ್ಕೆ ಹೋಗಲ್ಲ ನಾನು ಅಷ್ಟೇನೆ. ನಾನು ಹೆಂಗನ ನಿನ್ನ ನಂಬ್ಕೊಂಬಂದಿನಿ, ಒಂದೆರಡು ದಿನ ಇರ್ತೀನಿ, ಆಮೇಲೆ ಅಯ್ಯಪ್ಪಗೆ ಗೊತ್ತಾಗುತ್ತೆ. ಒಂದೆರಡು ದಿನ ಮುದ್ದಿಲ್ದಂಗಿದ್ರೆ ಬಿಸಿ ಬೀಳ್ತಾರೆ ಅಂತ ನಾನು ಅದಕ್ಕೆ ಬಂದೆ. ಮುದ್ದೆ ಮಾಡಿ ಕರಿಲ್ದಿದ್ರೆ ಗೊತ್ತಾಗುತ್ತೆ ಅಯ್ಯಪ್ಪಗೆ.
ಸರಿ ಆಯ್ತು ಬಾರತ್ತ, ಏನು ಮಾಡೋಕ್ಕಾಗುತ್ತೆ.
ಇವಳು ನಮ್ಮ ಅತ್ತಿಗೆ ಡುಬ್ಬಿ ಡುಬು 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 ಅಂತಿರ್ತಾಳೆ. ಬಂದರೆ ಸಹಿಸ್ಕೆಮಲ್ಲ, ಹಂಗಾಡ್ತಾಳೆ ನಮ್ಮ ಮೇಲೆ ಹಂಗೇನು. ಅದಕ್ಕೆ ಇಲ್ಲಿ ಬರೋಕರ್ದ ಬೇಜಾರು ಇನ್ಯಾರು ಇಲ್ಲ ನಮಗಿನ್ನೇನು ಸಂಬಂಧಿಕರು, ಇನ್ಯಾರ ಮನೆಗೆ ಹೋಗೋಣ? ಕಷ್ಟ ಅಂತಂದರೆ ಹೆಣ್ಮಕ್ಳಿಗೆ ತವ್ರ ಮನೆನೇ ತಾನೇ ನೆನಪಾಗೋದು. ಅದಕ್ಕೆ ನಮ್ಮ ಅಣ್ಣರ ಮನೆಗೆ ಬಂದಿದ್ದೀನಿ. ನೋಡ್ತಾ ಇರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.